ಎಲ್ಲರಿಗೂ ನಮಸ್ತೆ. ಮಾರ್ಕೆಟ್ ಶುರುವಾಗೋ ಮುಂಚೆ ಮಾರ್ಕೆಟ್ ಅಪ್ ಟ್ರೆಂಡ್ ಇದೆಯೋ ಅಥವಾ ಡೌನ್ ಟ್ರೆಂಡ್ ಇದೆಯೋ ಅಂತ ಹೇಗೆ ತಿಳ್ಕೊಳೋದು ಅಂತ ನೋಡೋಣ ಬನ್ನಿ. FII ಅಂದರೆ ಫಾರಿನ್ ಇನ್ವೆಸ್ಟರ್ ಅಂತ, DII ಅಂದರೆ ಡೊಮೆಸ್ಟಿಕ್ ಇನ್ವೆಸ್ಟರ್ ಅಂತ, ಅಂದರೆ ದೇಶೀಯ ಮತ್ತು ವಿದೇಶಿಯ ಅಂತ. ಆಪ್ಷನ್ ಚೈನ್ ಅಂತ ಟೈಪ್ ಮಾಡಿ ಕ್ಲಿಕ್ ಮಾಡಿದರೆ ಆಪ್ಷನ್ ಚೈನ್ ಮೇಲೆ ಅಲ್ಲಿ ಆಪ್ಷನ್ ಡೆರಿವೇಟಿವ್ಸ್ ಅಂತ ಬರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡಿ ಅಲ್ಲಿ OI ಅಂತ ಇದೆ ನೋಡಿ. ಹಾಗಂದರೆ ಓಪನ್ ಇಂಟ್ರೆಸ್ಟ್ ಅಂತ, ಇದು ಚೇಂಜ್ ಇನ್ ಇಂಟ್ರೆಸ್ಟ್ ಅಂತ. ವ್ಯಾಲ್ಯೂಮು IV ಅಂದರೆ ಇಂಪ್ಲೈಡ್ ವಾಲಟಿಲಿಟಿ ಅಂತ, LTP ಅಂದರೆ ಲಾಸ್ಟ್ ಟ್ರೇಡಿಂಗ್ ಪ್ರೈಸ್ ಅಂತ. ಸೊ ಹೀಗೆ ಇರುತ್ತೆ. ಸ್ವಲ್ಪ ರೈಟ್ ಸೈಡಲ್ಲಿ ಇದು ಮಾಡಿದರೆ, ರೈಟ್ ಸೈಡ್ ಬಂದರೆ OI ಮೇಲೆ ಅಲ್ಲಿ ಓಪನ್ ಇಂಟ್ರೆಸ್ಟ್ ಮೇಲೆ ಎಲ್ಲ ಸ್ವಲ್ಪ ಸ್ಕ್ರೋಲ್ ಮಾಡಿ ಇಲ್ಲಿ 29,17,138 ಜನ ಇದ್ದಾರೆ. ಹಾಗೆ ಲೆಫ್ಟ್ ಸೈಡ್ ಬನ್ನಿ ಸ್ವಲ್ಪ, ಇಲ್ಲಿ 34,75,103ನ್ನು ಡಿವೈಡೆಡ್ ಬೈ ಮಾಡಬೇಕು. ಡಿವೈಡೆಡ್ ಬೈ ಮಾಡಿದರೆ ಇಲ್ಲಿ 0.8 ಬರ್ತಿದೆ. ಅಂದರೆ 1.5 ಬಂದರೆ ಮಾರ್ಕೆಟ್ ರಿವರ್ಸ್ ಡೌನ್ ಟ್ರೆಂಡ್ ಇದೆ ಅಂತ, 0.5 ಬಂದರೆ ಮಾರ್ಕೆಟ್ ಅಪ್ ಟ್ರೆಂಡ್ ಇದೆ ಅಂತ ಹೇಳ್ತಾರೆ. ಇದು ಪ್ರತಿ 3 ನಿಮಿಷಗಳ ಬಾರಿ ಚೆಕ್ ಮಾಡಬೇಕಾಗತ್ತೆ. ಅಂದರೆ ಪ್ರತಿ 3 ನಿಮಿಷಕ್ಕೆ ಚೇಂಜ್ ಆಗ್ತಿರುತ್ತೆ ಇದು ಆಪ್ಷನ್ ಚೈನು. ನಾನು ಇದೇ ರೀತಿ ಕಾಲ್ಸನ್ನು ಅಪ್ಡೇಟ್ ಮಾಡಿದ್ದೆ. ನಿಫ್ಟಿ 27,300 ಪುಟ್ಟನ್ನು ಅಂದರೆ 12 ಗಂಟೆಯಲ್ಲಿ ಕೊಟ್ಟಿದ್ದೆ. ಅದು 30 ರೂಪಾಯಿಂದ ಅದು 25ರಿಂದ 30 ಬಂದರೆ ಬೈ ಮಾಡಿ ಅಂತ ಕೊಟ್ಟಿದ್ದೆ. ಅದು 29 ಬಂತು. 29ಇಂದ ಸ್ಟಾರ್ಟ್ ಆಯಿತು. 29ಇಂದ ಇನ್ನು 392 ತನಕ ಹೋಯಿತು. ಅಂದರೆ 90,000 ಪ್ರಾಫಿಟ್ ಆಗ್ತಿತ್ತು. ಅಂದರೆ 5 ಲ್ಯಾಕ್ ಬೈ ಮಾಡಿದರೆ. ಅಂದರೆ ಇಷ್ಟೊಂದೆಲ್ಲ ಯಾರೂ ಕ್ಯಾಚ್ ಮಾಡೋಕ್ಕಾಗೋದಿಲ್ಲ. ಆದರೆ ಅದು ನಮ್ಗೆ ಅನುಕೂಲ ಆಗುತ್ತೆ ಮಾಡೋಕ್ಕೆ, ಅದರ ಅವ್ರವ್ರ ಕೆಪಾಸಿಟಿ ಅಷ್ಟೇ ಅದು. ಅದೇ ರೀತಿ ನಾನು ಯಾವ್ಯಾವ ಕಾಲ್ಸ್ ಕೊಟ್ಟಿದ್ದೆ, ಎಷ್ಟು ಪ್ರಾಫಿಟ್ ಆಗ್ತಿತ್ತು, ಎಷ್ಟು ಸ್ಟಾಪ್ ಲಾಸ್ ಅದು ಅಂತ ಎಲ್ಲ ನಾನು ಅಪ್ಡೇಟ್ ಮಾಡ್ತಿರ್ತೀನಿ. ಅದರ ಪ್ರಾಫಿಟ್ ಎಲ್ಲ ಸ್ಕ್ರೀನ್ಶಾಟ್ ತೆಗೆದು ಅಪ್ಡೇಟ್ ಮಾಡಿದ್ದೀನಿ. ಇದನ್ನು ನೀವು ನೋಡಬಹುದು. ಮಾರ್ನಿಂಗ್ ಆಪ್ಷನ್ ಚೈನಲ್ಲಿ 1.5 ಇತ್ತು. ಸೊ ಅವಾಗ ನಾನು ಅದನ್ನು ಪುಟ್ ಕೊಟ್ಟಿದ್ದೆ ನೋಡಿ ಅದು ಪುಟ್ ಸೈಡ್ ಬಂದಿದೆ. ಸೊ ನೀವು ಇದೇ ರೀತಿ ನೋಡ್ಕೊಂಡು ಮಾಡಿ. ಏನಾದರೂ ಡೌಟ್ಸ್ ಇದ್ದರೆ ನನಗೆ ಮೆಸೇಜ್ ಮಾಡಿ ತಿಳಿಸಿ.